ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪನವರ ಹೇಳಿಕೆಗೆ ಸಂಸದ b.y raghavendra ಅವರು ಭಾವನಾತ್ಮಕವಾಗಿ ತಿರುಗೇಟು ನೀಡಿದ್ದಾರೆ. ಪ್ರತಿ ಬಾರಿಯೂ ಅವರ ಆಶೀರ್ವಾದ ನನಗೆ ಸಿಗುತ್ತಿತ್ತು. ಈ ಬಾರಿ ನನಗೆ ಅವರ ಆಶೀರ್ವಾದ ಸಿಗುತ್ತಿಲ್ಲ ಎಂಬುದು ನೋವು ತಂದಿದೆ. ಅವರು ಹೇಳುತ್ತಿರುವ ವಿಚಾರಗಳು ಮತದಾರರನ್ನ ತಪ್ಪು ದಾರಿಗೆ ಎಳೆಯುತ್ತಿವೆ, ಸತ್ಯಕ್ಕೆ ದೂರವಾದ ವಿಚಾರಗಳು ಎಂದು ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದಾರೆ.
ಪ್ರತಿ ಬಾರಿನೂ ಕೂಡ ಅವರ ಆಶೀರ್ವಾದ ಸಿಗ್ತಾ ಇತ್ತು. ಅದೊಂದು ನೋವು ನಂಗಿದೆ, ಈ ಬಾರಿ ನಂಗೆ ಅವರ ಆಶೀರ್ವಾದ ಸಿಗ್ತಾ ಇಲ್ಲಲ್ಲ ಅಂತ ಹೇಳಿ. ಆದ್ರೆ ಆ ನೋವಿನ ಜೊತೆಗೆ ಇನ್ನೊಂದು ನೋವು ಅಂತ ಏನಂದ್ರೆ, ಅವ್ರು ಹೇಳ್ತಿರುವಂತ ವಿಚಾರಗಳು ಸಂಪೂರ್ಣವಾದಂತ ಒಂದು ಮತದಾರರನ್ನ ತಪ್ಪದಾರಿ ಎಳೆಯಕ್ಕೆ, ಸತ್ಯಕ್ಕೆ ದೂರವಾದಂತ ಸಂಗತಿಗಳನ್ನ, ವಿಚಾರವನ್ನ ಮುಂದಿಡ್ತಾ ಇದ್ದಾರೆ. ಉದಾಹರಣೆಗೆ ನಿನ್ನೆ ಅವ್ರ ಪಾಪ ನಮ್ಮ ತಂದೆ ವಯಸ್ಸಿನ ಹಿರಿಯರವರು raghavendra ಅವರು ಗುರುಗಳಿಗೆ ಧಮಕಿ ಹಾಕಿ ಕಣ್ಣೀರಿಡಿಸ್ತಾ ಇದ್ದಾರೆ, ಮಠಾಧೀಶಗಳಿಗೆ ಫೋನ್ ಮಾಡಿ ಧಮಕಿ ಇಡಿಸ್ತಾರೆ. ನಾನು ಆತರ ಒಬ್ಬ ಗುರುಗಳಿಗೆ ಏನಾದ್ರು ನನ್ನ ಹತ್ರ ಹಗುರನ್ನ ಮಾತಾಡಿದ್ರೆ ಆ ತಾಯಿ ರೇಣುಕಮ್ಮ ನಾನು ನೋಡ್ಕೊಂತಾಳೆ. ಹಾಗಾದ್ರೆ ನಾನು ಆತರ ಮಾತಾಡಿದೀನಿ ಅಂತ ನಾನು ನಿಜ ಇದ್ರೆ ನಾನು ಬಂದ್ ಗಂಟೆ ಹೊಡಿತೆ, ಅವರು ಬಂದ್ ಗಂಟೆ ಹೊಡಿ. ಹಾಗಾಗಿ ಅತ್ಯಂತ ನೋವಾಗಿದೆ ನನ್ಗೆ ಆ ಮಾತನ್ನ ಕೇಳಿ. ಯಾಕಂದ್ರೆ ನಮ್ಮ ತಂದೆಯಿಂದ ನಾವು ಕಲ್ತಂತದ ವಿಚಾರ, ಧರ್ಮಕ್ಕೆ ಧರ್ಮ ಕಾರ್ಯ ಮಾಡುವಂತ ಮಠ ಮಂದಿರಗಳಿಗೆ ದೇವ ಸಂಸ್ಕಾರವನ್ನ ಕೊಟ್ಟಿದ್ದು ನಮ್ಮ ಸಂಘಟನೆ. ಹಾಗೆ ಈ ಸಂದರ್ಭದಲ್ಲಿ ಅಂತ ಮಠಾಧೀಶರಿಗೆ ಧಮಕಿ ಹಾಕುವಂತ ಒಂದು ಮಾತನ್ನ ನನ್ನ ಕುಟುಂಬ ಮೇಲೆ, ನನ್ನ ಬಗ್ಗೆ, ನನ್ನ ಕಾರ್ಯಕರ್ತರ ಮೇಲೆ ವಹಿಸುವಂತ ಪ್ರಯತ್ನ ಮಾಡಿದ್ದೇನೆ. ಅತ್ಯಂತ ನೋವಿಂದ ಇವತ್ತು ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ.